ನಮಸ್ಕಾರ ಮುರಳಿಯವರೇ, ಆರಾಮಿದ್ದೀರಾ?
ಸರ್ ನಮಸ್ತೆ, ಚೆನ್ನಾಗಿದ್ರಿ ಸರ್ ನೀವು?
ನಿಮ್ಮ ಕೋಟಲ್ಲಿ? ಹಾಂ, ಆರಾಮದೆ. ನಿಮ್ಮ ಕೋಟಲ್ಲಿ ಬಂದ್ವಿ.
ಹ್ಞೂ ಸರ್,
ಚೆನ್ನಾಗಿದೆ, ಈ ವರ್ಷ ಚೆನ್ನಾಗಿ ಸೇರಿದೆ ಅಲ್ಲ?
ಚೆನ್ನಾಗಿ ಸೇರಿದೆ ಸರ್.
ಹಾಂ,
ಪ್ರತಿ ವರ್ಷ ಅಂತ ಈ ವರ್ಷ ಇನ್ನೂ ಸ್ವಲ್ಪ ಜಾಸ್ತಿನೇ ಸೇರಿದೆ ದನಗಳು. ಹ್ಞೂ ಸರ್.
ಹೌದೌದು, ಚೆನ್ನಾಗಿ ಸೇರಿದೆ. ನೀರು ಎಲ್ಲ ಸೌಕರ್ಯ ಚೆನ್ನಾಗಿ ಮಾಡಿಸಿದ್ದೀರಾ?
ಹ್ಞೂ ಸರ್, ನೀರು ಸಮಸ್ಯೆ ಏನಿಲ್ಲ.
ಹಾಂ
ಪಂಚಾಯತಿಯವರು ಮತ್ತು ನಾನು ಸ್ವಂತ ನಮ್ಮ ಮನಸ್ಸಿಚ್ಛೆಯಿಂದ ಈ ಕಡೆ ಬರ್ತಕ್ಕಂಥ ಜನಗಳಿಗೆ ತೊಂದರೆ ಆಗಬಾರ್ದು, ಬೇರೆ ಕಡೆಯಿಂದ ಬರ್ತಾರೆ ಅಂತೇಳಿ ಈ ಬಾರಿ ನೀರು ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದೀವಿ.
ಹಾಂ ಹಾಂ ಹಾಂ, ಅದೇ ಅದೇ.
ಪಂಚಾಯತಿಯವರು ಅಷ್ಟೇ, ಮತ್ತು ನಾವು ಸ್ವಂತ ನಮ್ಮ ಮನೆ ರಾಗುಟ್ಟಳ್ಳಿಯಿಂದ ಹುಡುಗರ ಕಡೆಯಿಂದ ನೀರು ಸೌಲಭ್ಯ ಮಾಡ್ತಾಯಿದ್ದೀವಿ.
ಓಕೆ ಓಕೆ, ಹಾಂ ಹಾಂ ಹಾಂ, ನಿಮ್ಮ ಸ್ವಇಚ್ಛೆಯಿಂದ ಹಾಂ ವಾಲಂಟ್ರಿ ಮಾಡ್ತಾಯಿದ್ದೀರಾ, ಖುಷಿ ಆಗುತ್ತೆ ಅದೆಲ್ಲ.
ಹ್ಞೂ ಸರ್, ಮಾಡ್ತಾಯಿದ್ದೀವಿ. ಹೌದು ಸರ್, ಮಾಡ್ತಾಯಿದ್ದೀವಿ. ಹೌದು ಹೌದು ಸರ್.
ಹಾಂ, ನೋಡಿ ಪಾಪ ನೀವು ತಂದು ಟ್ರ್ಯಾಕ್ಟರ್ ನಿಲ್ಲಿಸಿ ಮಾಡ್ತಾಯಿದ್ದೀರಾ.
ಹ್ಞೂ ಸರ್,
ಒಳ್ಳೇದು ಮಾಡಿ ನಿಮಗೆಲ್ಲ, ದೇವ್ರು ಒಳ್ಳೇದಾಗುತ್ತೆ. ಹಾಂ, ಮತ್ತು ಲಾಸ್ಟ್ ಟೈಮು ಮಾತಾಡಿದ್ವಿ, ಈ ವರ್ಷ ಇನ್ನೂ ಚೆನ್ನಾಗಿ ಸೇರಿದೆ ಜಾತ್ರೆ, ನಿಮ್ಮೂರು ಜಾತ್ರೆ.
ನಮಸ್ತೆ ಸರ್. ಹೌದು ಹೌದು ಸರ್, ಮಾಡಿದ್ದೀರಿ. ಹೌದು ಹೌದು ಸರ್, ಹೌದು ಸರ್, ಹೌದು ಹೌದು.
ಹಾಂ, ಹಿಂಗೆ ದಿನ ದಿನ ಅಭಿವೃದ್ಧಿ ಆಗಲಿ. ಹಾಂ, ಖುಷಿ ಆಗುತ್ತೆ. ತಮ್ಮ ಮೊಬೈಲ್ ನಂಬರ್ ಹೇಳಿ.
Eight three one zero six zero nine three nine two
ಹಾಂ, ನಮ್ಮ ವೀಕ್ಷಕರು ಏನಾದರೂ ಹೆಚ್ಚಿನ ವಿವರ ಬೇಕಂದ್ರೆ ಕರೆ ಮಾಡ್ತಾರೆ ನಿಮಗೆ. ಇನ್ನೂ ಎಷ್ಟು ಇರುತ್ತೆ ಜಾತ್ರೆ ಇದು?
ಮಾಡಿ ಸರ್. ಸರ್ ಇನ್ನೂ ಇರುತ್ತೆ, ಒಂದು ವಾರ ಇರುತ್ತೆ.
ವಾರ ಇರುತ್ತಲ್ಲ?
ಹ್ಞೂ ಸರ್,
ಹಾಂ ಹಾಂ ಹಾಂ, ಆಯ್ತಣ್ಣ, ನಮಸ್ಕಾರ.
ಓಕೆ.